ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸಂಜು ಊಟಕ್ಕೆ ಹೋಗಿದ್ದ ಮನೆಗೆ. ಅವನ ಬಳಿ ಸೈಕಲ್ ಇದ್ದಿದ್ದರಿಂದ ಅವನಿಗೆ ಮೊದಲು ಊಟ ಮಾಡಿ ಬರುವಾಗ ತನ್ನ ಮನೆಯಿಂದ ಊಟ ತರಲು ಹೇಳಿದ್ದಳು ಪೂರ್ಣ. ತಾನು ಬಂದ ಗಿರಾಕಿಗಳಿಗೆ ಸ್ವೀಟ್ ಕಟ್ಟಿ ಕೊಡುತ್ತಿದ್ದಳು. ಹಾಗೆ ನೋಡು ನೋಡುತ್ತಿದ್ದಂತೆ ವೇಗದಲ್ಲಿಯೇ ಬಂದು ನಿಂತಿತು ಭಾರ್ಗವ್ನ ಕಾರ್ ಅಂಗಡಿಯ ಮುಂದೆ. ಅದನ್ನು ಕಂಡವಳ ಮೊಗದಲ್ಲಿ ಅಚ್ಚರಿ ಮೂಡಿತು. ಕಾರಿನಿಂದ ಕೆಳಗಿಳಿದು ಕ್ಷಣದಲ್ಲಿ ಅಂಗಡಿಯೊಳಗೆ ಬಂದವ ತನ್ನನ್ನೇ ನೋಡುತ್ತಿದ್ದ ಪೂರ್ಣಳತ್ತ ನೋಡದೆ ತಟ್ಟೆಯಲ್ಲಿದ್ದ ಲಡ್ಡುವೊಂದನ್ನು ತೆಗೆದುಕೊಂಡು ಅಲ್ಲಿಯೇ ಇದ್ದ ಚೇರಿನಲ್ಲಿ ಕುಳಿತ ಕಾಲಿನ ಮೇಲೆ ಕಾಲು ಹಾಕಿ. ಅವನನ್ನೇ ನೋಡುತ್ತ ನಿಂತ ಪೂರ್ಣ ನಿಂತಿದ್ದ ಗಿರಾಕಿಯನ್ನೇ ಮರೆತಳು. ಲಡ್ಡು ಬಾಯಿಗಿಟ್ಟ ಭಾರ್ಗವ್ ಅವಳತ್ತ ನೋಡಿ, ನನ್ನನ್ನೇನು ಹಾಗೆ ನೋಡ್ತಿದ್ಯಾ, ಅದಕ್ಕೆ ಜೀವನ ಪೂರ್ತಿ ಟೈಮ್ ಇದೆ, ಮೊದಲು ಬಂದಿರೋ ಗಿರಾಕಿ ಕಡೆ ಗಮನ ಕೊಡು ಎಂದ ತಿನ್ನುತ್ತಲೇ. ಅವನ ಮಾತಿಗೆ ಮುನಿಸಿನಿಂದ ಮುಖ ತಿರುವಿದವಳು ಗಿರಾಕಿಗೆ ಸ್ವೀಟ್ ಕೊಟ್ಟು ಹಣ ತೆಗೆದುಕೊಂಡು ಕಳುಹಿಸಿದಳು. ಅಷ್ಟರಲ್ಲಿ ಅವನ ಕೈಯಲ್ಲಿನ ಲಡ್ಡು ಅರ್ಧ ಖಾಲಿಯಾಗಿತ್ತು. ಈಗ ಅವನ ಮುಂದೆ ಬಂದು ನಿಂತ ಪೂರ್ಣ, ಯಾಕೆ ಬಂದೆ ಇಲ್ಲಿಗೆ ಕೇಳಿದಳು ಅವನನ್ನೇ ದಿಟ್ಟಿಸಿ. ನನ್ನ ಮಾವ ಆಗೋರ ಅಂಗಡಿ ಇದು ಅಂದಮೇಲೆ ನಾನು ಬರೋದಕ್ಕೆ ಯಾರ ಪರ್ಮಿಷನ್ ಕೇಳಬೇಕಿಲ್ಲ ಎಂದವ ಅವಳತ್ತ ನೋಡದೆ ಲಡ್ಡು ತಿನ್ನುತ್ತಿದ್ದ. ಯಾರು ಯಾರು ನಿನ್ನ ಮಾವ? ಆ ಥರ ಏನಿಲ್ಲ ಭಾರ್ಗವ್, ಹೇಳಿದ್ನಲ್ಲ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಎಂದಳು ಕೋಪದಲ್ಲೇ. ಅವಳ ಮಾತಿಗೆ ಉತ್ತರಿಸದೆ ಮೊದಲು ಕೈಯಲ್ಲಿದ್ದ ಲಡ್ಡು ತಿಂದು ಮುಗಿಸಿದವ ಮೇಲೆದ್ದು ಅವಳ ದುಪ್ಪಟ್ಟ ಹಿಡಿದು ತನ್ನ ಕೈ ಒರೆಸುತ್ತ ನಿಂತ. ಅವನ ವರ್ತನೆಗೆ ಕೋಪಗೊಂಡವಳು ಅವನ ಕೈಗಳಲ್ಲಿದ್ದ ತನ್ನ ದುಪ್ಪಟ್ಟ ಎಳೆದು ಬಿಡಿಸಿಕೊಂಡಳು. ಇಷ್ಟೊಂದು ಕೋಪ ಯಾಕೆ ಶುಗರ್ಲೆಸ್, ನಿನ್ನ ಗಂಡ ಆಗೋನ್ ನಾನು ಎಂದ ಜೇಬಿನಲ್ಲಿ ಕೈಯಿಟ್ಟು ನಿಂತು ಅವಳನ್ನೇ ನೋಡುತ್ತ. ಅವನ ಮೊಗದಲ್ಲಿ ತೀರದ ಧೈರ್ಯ, ಗಟ್ಟಿತನ. ಪದೇ ಪದೇ ಅವ ಗಂಡ ಹೆಂಡ್ತಿ ಮದುವೆ ಎನ್ನುವುದಕ್ಕೆ ಕೆರಳಿದವಳು ಸಾಕು ಮಾಡು ಭಾರ್ಗವ್ ಎಂದು ಚೀರಿದಳು. ಅವ ಚೂರೂ ಕದಲದೆ ನಿಂತಿದ್ದ. ಮಾತ್ಮಾತಿಗೂ ಗಂಡ ಹೆಂಡ್ತಿ ಮದುವೆ ಅನ್ಬೇಡ ನೀನು. ಹೇಳಿದ್ನಲ್ಲ ನನಗೆ ನಿನ್ನ ಜೊತೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ, ಅಂದಮೇಲೆ ಯಾಕೆ ನನಗೆ ಕಾಡ್ತಿದ್ಯಾ? ಏನು ಆಟ ಭಾರ್ಗವ್ ಇದು ನಿಂದು? ಮೊನ್ನೆ ನನ್ನ ಜೀವನದಲ್ಲೇ ಬರಬೇಡ ಅಂತ ಹೇಳಿ ಈಗ ಮದುವೆ ಅಂತಿದೀಯಾ? ತನ್ನ ಅನುಮಾನ ಕೇಳಿದಳು. ಅವನ ಮೇಲಿನ ಪ್ರೀತಿಯೇ ಮುಚ್ಚಿ ಹೋಗಿತ್ತು ಅವಳಲ್ಲಿ. ನನ್ನ ಜೀವನದಲ್ಲಿ ಬರಬೇಡ ಅಂತ ಹೇಳಿದ್ದೆ ತಾನೆ, ಮತ್ತ್ಯಾಕೆ ಬಂದೆ? ನನ್ನ ಮೇಲೆ ಕಂಪ್ಲೇಂಟ್ ಕೊಡೋ ಅಷ್ಟು ಧೈರ್ಯ ಅಲ್ವಾ ನಿನಗೆ? ಅತ್ಯಾಚಾರ ಅಂದರೆ ಏನು ಅಂತನಾದರೂ ಗೊತ್ತಾ ನಿನಗೆ? ರೌದ್ರವಾಯಿತು ಅವನ ಮೊಗ ಕ್ಷಣದಲ್ಲಿ. ಕಣ್ಣುಗಳು ರಾಕ್ಷಸನ ನೋಟ ಬೀರಿದವು. ಅವನ ಮಾತು ಅರ್ಥವಾಗದೆ ಅವನನ್ನೇ ನೋಡಿದ ಪೂರ್ಣ, ಏನು ಕಂಪ್ಲೇಂಟಾ, ಅತ್ಯಾಚಾರನ, ಏನು ಮಾತಾಡ್ತಿದ್ಯಾ ಭಾರ್ಗವ್ ನೀನು ಎಂದು ಕೇಳಿದಳು. ಅವಳ ನೋಟಕ್ಕೆ ಅವಳ ಮಾತಿಗೆ ಜೇಬಿನಲ್ಲಿದ್ದ ಕೈ ತೆಗೆದು ಚಪ್ಪಾಳೆ ಬಡಿದವ, ನಿನ್ನ ನಾಟಕಕ್ಕೆ ಆಸ್ಕರ್ ಕೊಡಬೇಕು ನೋಡಿ ಶುಗರ್ಲೆಸ್ ಎಂದ ನಗುತ್ತಾ. ನನಗೆ ಏನೂ ಅರ್ಥ ಆಗ್ತಿಲ್ಲ, ಏನು ಅಂತ ಸರಿಯಾಗಿ ಬಿಡಿಸಿ ಹೇಳು ಎಂದಳು ಅವನ ಜಂಬ ನೋಡಲಾಗದೆ. ನಗು ಬಿಟ್ಟು ಮತ್ತೆ ಕೋಪಗೊಂಡವ ಅವಳ ಎಡಗೈ ತೋಳನ್ನು ಬಿಗಿ ಹಿಡಿದು, ಏನೂ ಅರ್ಥ ಆಗ್ತಿಲ್ವಾ ನಿನಗೆ? ನಿನ್ನೆ ನನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟು ನೀನೇ ಕಂಪ್ಲೇಂಟ್ ಕೊಟ್ಟಿದ್ದು ಅನ್ನೋದು ಗೊತ್ತಾಗಬಾರ್ದು ಅಂತ ಕಂಪ್ಲೇಂಟ್ ಲೆಟರ್ನಲ್ಲಿ ಹೆಸರನ್ನು ಬರೀದೇ ಬಂದಿದೀಯಾ? ಇದರಿಂದ ಏನೇನಾಗಿದೆ ಅಂತ ಗೊತ್ತಾ ನಿನಗೆ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಅವನನ್ನೇ ನೋಡುತ್ತಿದ್ದ ಪೂರ್ಣ ಅವ ಹಿಡಿದಿದ್ದ ತನ್ನ ತೋಳನ್ನು ಬಿಡಿಸಿಕೊಳ್ಳಲು ನೋಡುತ್ತಿದ್ದಳು.
ಅವಳನ್ನು ಬಿಡದೆ ಮತ್ತೆ ತನ್ನತ್ತ ಎಳೆದು ಬಿಗಿ ಹಿಡಿದವ, ನಾನು ಅಂದ್ಕೊಂಡು ಆಯುಷ್ನ ಪೊಲೀಸ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ರು. ನಿನ್ನೆ ಅವನು ನನ್ನ ಬದಲಾಗಿ ಕಂಬಿ ಹಿಂದೆ ನಿಂತಿದ್ದ. ಅದನ್ನು ನೋಡಿದ ಮೇಲೆ ನಾನು ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ಯಾ? ಚೀರಿದ ಒಮ್ಮೆಲೆ. ಆಯುಷ್ನನ್ನು ಅರೆಸ್ಟ್ ಮಾಡಿದ್ದು ಅವ ಸಹಿಸಲಾಗದ್ದು. ಒಂದು ವೇಳೆ ಪೂರ್ಣಳ ಬದಲು ಆ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಅವರನ್ನು ಜೀವಸಹಿತ ಬಿಡುತ್ತಿರಲಿಲ್ಲ ಅವ. ನನಗೆ ಇದೇನೂ ಗೊತ್ತಿಲ್ಲ ಭಾರ್ಗವ್. ನಾನು ಯಾವ ಕಂಪ್ಲೇಂಟನ್ನು ಕೊಟ್ಟಿಲ್ಲ ನಿನ್ನ ಮೇಲೆ. ನಾನು ನನ್ನ ಸ್ಕೂಟಿ ಕಳೆದು ಹೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿರೋದು ಎಂದಳು ಅವನಿಂದ ಬಿಡಿಸಿಕೊಳ್ಳುತ್ತಲೇ. ಬಾಯಿ ಮುಚ್ಚು ನೀನು. ನನಗೆಲ್ಲ ಅರ್ಥ ಆಗಿದೆ. ನೀನೇ ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಇನ್ಸ್ಪೆಕ್ಟರ್ ಹೇಳಿದ್ದಾರೆ. ಸ್ಕೂಟಿ ಅದು ಇದು ಅಂತ ನನ್ನನ್ನು ನಂಬಿಸೋದಕ್ಕೆ ಬರಬೇಡ. ನೀನು ನನ್ನ ಜೀವ ಉಳಿಸಿದಾಗ ನಿನಗೆ ತೊಂದರೆ ಕೊಡಬಾರ್ದು ಅಂದ್ಕೊಂಡಿದ್ದೆ. ನಿನ್ನ ಸ್ವಾಭಿಮಾನ ನೋಡಿ ನೀನು ಎಲ್ಲ ಹುಡುಗಿರ ಹಾಗಲ್ಲ ಅಂದ್ಕೊಂಡಿದ್ದೆ. ಆದರೆ ನೀನು ನಾನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚೇ ಇದೀಯಾ. ಅಂದಮೇಲೆ ನೀನು ಈ ಸೊಕ್ಕಿಗೆ ನಾನು ಉತ್ತರ ಕೊಡದೇ ಇರ್ತೀನಾ? ನಿನಗೆ ಈ ಭಾರ್ಗವ್ ಶರ್ಮಾ ಏನು ಅನ್ನೋದನ್ನು ತೋರಿಸದೇ ಇರ್ತೀನಾ? ಕಟುವಾಗಿ ಎಂದವ ಒರಟಾಗಿ ಅವಳ ಕೈ ಬಿಟ್ಟ. ತಪ್ಪು ತಿಳ್ಕೊಂಡಿದ್ಯಾ ಭಾರ್ಗವ್ ನೀನು. ಕೋಪದಲ್ಲಿ ತಪ್ಪು ಮಾಡ್ತಿದೀಯಾ. ಇಲ್ಲಿ ಏನೋ ಮಿಸ್ಟೇಕ್ ಆಗಿದೆ. ಸ್ವಲ್ಪ ಹೊತ್ತು ಸಮಾಧಾನದಿಂದ ಕೂತ್ಕೊಂಡು ಯೋಚನೆ ಮಾಡೋಣ ಎಂದಳು ಅವನನ್ನು ಸಮಾಧಾನಿಸಲು. ಆದರೆ ರೋಷದಲ್ಲಿ ಮೆರೆಯುತ್ತಿರುವವನಿಗೆ ತಾಳ್ಮೆ ಎಲ್ಲಿ? ಅವಳ ಮಾತನ್ನು ಕೇಳುವುದೇ ಬೇಕಿರಲಿಲ್ಲ ಅವನಿಗೆ. ಶಟಪ್. ಸಮಾಧಾನದಿಂದ ಕೂತ್ಕೊಂಡು ಮಾತಾಡೋದೆಲ್ಲ ಮುಗಿದು ಹೋಯ್ತು. ನಾನು ಯಾರಿಗೂ ನಿನಗೆ ಕೊಟ್ಟಷ್ಟು ಚಾನ್ಸ್ ಕೊಟ್ಟಿರಲಿಲ್ಲ. ಇಲ್ಲಿವರೆಗೂ ನಿನ್ನನ್ನು ಸುಮ್ಮನೆ ಬಿಟ್ಟಿರೋದೇ ಹೆಚ್ಚು. ಇನ್ಮುಂದೆ ನೋ ಚಾನ್ಸ್. ಯಾಕೆ ಹೇಳು ಎಂದು ಅವಳನ್ನೇ ದಿಟ್ಟಿಸಿದವ ಅವಳಿಗೆ ಮಾತನಾಡಲು ಅವಕಾಶ ಕೊಡದೆ, ಯಾಕಂದರೆ ನೀನು ಈ ಭಾರ್ಗವ್ ಶರ್ಮನ ಹೆಂಡತಿ ಆಗ್ತಿದೀಯ. ಒಂದು ಕ್ಷಮೆ ಕೇಳೋದಕ್ಕೆ ಆಗಲಿಲ್ವಲ್ಲ ನಿನಗೆ ನನ್ನ ಹತ್ರ. ಮದುವೆ ಆದಮೇಲೆ ನೀನೇ ನನಗೆ ಕ್ಷಮೆ ಕೇಳಬೇಕು. ಪ್ರತಿದಿನ ಯಾಕಾದರೂ ಇವನನ್ನು ಎದುರು ಹಾಕ್ಕೊಂಡಿದ್ನೋ ಅಂತ ಅನ್ಕೋಬೇಕು. ಅಳಬೇಕು, ನೋವಾಗಬೇಕು ನಿನಗೆ, ಹಾಗೆ ಮಾಡ್ತೀನಿ. ಧೈರ್ಯದಿಂದ ಹೇಳಿದವನಿಗೆ ಅರಿವೇ ಇಲ್ಲ ತಾನು ತಪ್ಪು ಮಾಡುತ್ತಿದ್ದಾನೆಂದು. ಇಲ್ಲ ಭಾರ್ಗವ್, ನೀನು ಹೀಗೆಲ್ಲ ಮಾಡೋ ಹಾಗಿಲ್ಲ. ನಾನು ನಿನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಳ್ಳೋದೇ ಇಲ್ಲ ಎಂದಳು ಹುಡುಗಿ ಧೈರ್ಯಗೆಡದೆ. ಅವ ಕೋಪದಲ್ಲಿ ತಪ್ಪು ಮಾಡುತ್ತಿದ್ದಾನೆಂದು ಅರಿವಾಗಿತ್ತವಳಿಗೆ. ಅವಳ ಮಾತಿಗೆ ಜೋರಾಗಿ ನಕ್ಕವ, ಇದು ನನಗೆ ಮೊದಲೇ ಗೊತ್ತಿತ್ತು ಅಂತ ಬೆಳಗ್ಗೆನೇ ಹೇಳಿದ್ನಲ್ಲ, ಹಾಗೆ ಅದ್ರ ಬಗ್ಗೆ ನನಗೆ ಟೆನ್ಷನ್ ಇಲ್ಲ ಅಂತಲೂ ಹೇಳಿದ್ದೆ. ಯಾಕಂದರೆ ನಿನ್ನನ್ನು ಮದುವೆಗೆ ಹೇಗೆ ಒಪ್ಪಿಸ್ಬೇಕು ಅಂತ ನನಗೆ ಗೊತ್ತಿದೆ ಎಂದ ಅಹಂಕಾರದಿಂದ. ಇಲ್ಲ, ನೀನು ಏನೇ ಮಾಡಿದರೂ ನಾನು ಮದುವೆಗೆ ಒಪ್ಕೊಳ್ಳೋದಿಲ್ಲ ಎಂದವಳಿಗೆ ಆತಂಕ ಶುರುವಾಗಿತ್ತು, ಇವ ಏನು ಮಾಡುವನೋ ಎಂದು. ಹೌದಾ, ಮದುವೆಗೆ ನೀನು ಒಪ್ಕೊಳ್ಳೋದಿಲ್ವಾ ಈಗ? ಪರವಾಗಿಲ್ಲ ಎಂದವ ಫೋನ್ ಹಿಡಿದು ಕಂಟಿಗೆ ಕರೆ ಮಾಡಿದ. ಕಂಟಿ, ನಾನು ಹೇಳ್ದಾಗೆ ಮಾಡಿದೀಯಾ ತಾನೆ? ಕೇಳಿದ ಕೋಪದಲ್ಲೇ. ಅವ ಹಾಂ ಅಣ್ಣ ಎಂದು ಉತ್ತರಿಸಿದ. ಕಾಲ್ ಕಟ್ ಮಾಡಿ ಫೋನ್ ಜೇಬಿಗಿಟ್ಟವ, ಏನೂ ಅರ್ಥ ಆಗ್ತಿಲ್ಲ ಅಲ್ವಾ ಪೂರ್ಣ? ಟೆನ್ಷನ್ ಮಾಡ್ಕೋಬೇಡ, ನೀನು ಮದುವೆಗೆ ಒಪ್ಕೊಳ್ಳೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಬಾ ಎಂದವನೇ ಅವಳ ಕೈ ಹಿಡಿದು ಹೊರಗೆ ಹೋಗಲು ಹೆಜ್ಜೆ ಇಟ್ಟ. ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ಯಾ ಭಾರ್ಗವ್? ಮುಂದೆ ಹೆಜ್ಜೆ ಇಡದೆ ನಿಂತು ಕೇಳಿದ ಪೂರ್ಣ ಈಗ ಹೆದರಿದಳು.
ಹೆದರಬೇಡ, ನಾನು ನಿನಗೆ ಏನೂ ಮಾಡೋದಿಲ್ಲ. ನಮ್ಮಿಬ್ಬರ ಮದುವೆ ಆಗಬೇಕು, ಅದಕ್ಕೆ ನಿನ್ನ ಒಪ್ಪಿಗೆ ಬೇಕಿದೆ. ಆ ಒಪ್ಪಿಗೆನ ನಾನು ಪಡ್ಕೋತೀನಿ ಅಷ್ಟೇ ಎಂದವ ಬಲವಂತವಾಗಿ ಅವಳನ್ನು ಕರೆದುಕೊಂಡು ಬಂದು ಕಾರಿನಲ್ಲಿ ಕೂರಿಸಿದ. ಅದೇ ಸಮಯಕ್ಕೆ ಸಂಜು ಬಂದ ಅಂಗಡಿಗೆ. ಅಕ್ಕ, ಎಲ್ಲಿಗೆ ಹೋಗ್ತಿದ್ದೀರಾ? ಊಟ ಕೊಟ್ಟು ಕಳಿಸಿದ್ದಾರೆ ಅಮ್ಮ ನಿನಗೆ, ಊಟ ಮಾಡ್ಕೊಂಡು ಹೋಗು ಎಂದ ಕಾರಿನ ಬಳಿ ಬಂದು ಅವಳಿಗೆ ಡಬ್ಬಿ ತೋರಿಸುತ್ತಾ. ಪೂರ್ಣಳಿಗೆ ಮಾತನಾಡಲು ಬಿಡದೆ, ಸಂಜು ನೀನು ಅಂಗಡಿಯಲ್ಲೇ ಇರು, ನಿನ್ನಿಂದ ಸ್ವಲ್ಪ ಸಹಾಯ ಆಗಬೇಕಿದೆ ಡ್ರೈವರ್ ಸೀಟಿನಲ್ಲಿ ಕುಳಿತು ಎಂದ ಭಾರ್ಗವ್ ನಡೆದು ಬಿಟ್ಟ ಅಲ್ಲಿಂದ. ಒಂದೇ ವೇಗದಲ್ಲಿ ಅವಳತ್ತ ನೋಡದೆ ಕಾರ್ ಡ್ರೈವ್ ಮಾಡುತ್ತಿದ್ದ ಭಾರ್ಗವ್. ಅವನ ಪಕ್ಕದಲ್ಲಿ ಹೆದರಿ ಕುಳಿತಿದ್ದಳು ಪೂರ್ಣ. ತನ್ನ ಮೇಲೆ ಅತ್ಯಾಚಾರ ಆರೋಪದ ಕೋಪ, ಆಯುಷ್ ಪೊಲೀಸ್ ಸ್ಟೇಷನ್ನಿನಲ್ಲಿ ಕಂಬಿಯ ಹಿಂದಿದ್ದರ ಕೋಪ, ಶರಾವತಿ ತನ್ನ ಜೊತೆ ಮಾತನಾಡದೇ ಇದ್ದ ಕೋಪ, ಇಷ್ಟು ದಿನ ಅವಳು ತನ್ನನ್ನು ಕೆಣಕಿದ್ದರ ಕೋಪ ಎಲ್ಲವೂ ಅವನ ಮನದ ದ್ವೇಷವನ್ನು ಹೆಚ್ಚಿಸಿತ್ತು. ತಾನೇನು ಎಂದು ತೋರಿಸುವ ಅಹಂಕಾರ ಅವನಲ್ಲಿ ಮೆರೆಯುತ್ತಿತ್ತು. ಆ ಹುಡುಗಿ ಏನೋ ತಪ್ಪಾಗಿದೆ ಯೋಚಿಸು ಎಂದರೂ ಅವಳ ಮಾತು ಕೇಳುವ ತಾಳ್ಮೆ ಇಲ್ಲ ಇವನಿಗೆ. ಭಾರ್ಗವ್, ನಾನು ನಿನ್ನ ಮೇಲೆ ಯಾವ ಕಂಪ್ಲೇಂಟ್ ಕೊಟ್ಟಿಲ್ಲ, ನನ್ನನ್ನು ನಂಬು ಮತ್ತೆ ಮತ್ತೆ ಹೇಳಿದಳು ಪೂರ್ಣ. ಅವ ನಂಬಲೇ ಇಲ್ಲ ಅವಳ ಮಾತನ್ನು. Inspector Vasanth C C T V footage ತೋರಿಸಿ ತಾನೇ ಬರೆದಿಟ್ಟಿದ್ದ ಕಂಪ್ಲೇಂಟ್ ಪೇಪರ್ ತೋರಿಸಿದ್ದರಿಂದ ಅವನ ಮಾತನ್ನೇ ನಂಬಿಬಿಟ್ಟಿದ್ದ ಇವ. ಪೂರ್ಣ ತನ್ನ ಮೇಲಿನ ಕೋಪಕ್ಕೆ ಸುಳ್ಳು ಹೇಳುತ್ತಿದ್ದಾಳೆ ಎಂದುಕೊಂಡಿದ್ದ. ಕಣ್ಣಾರೆ ಕಂಡರೂ ಪ್ರಮಾಣಿಸಿ ನೋಡು ಎಂಬ ಮಾತು ಮರೆತೇ ಹೋದಂತಿತ್ತು ಅವನಿಗೆ. ಭಾರ್ಗವ್, ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ಯಾ ನೀನು ನನ್ನನ್ನು? ನೀನು ಈ ಥರ ಎಲ್ಲ ಮಾಡಿದ್ರೆ ನಾನು ನಿಮ್ಮ ತಾಯಿ ಜೊತೆ ಮಾತಾಡಬೇಕಾಗುತ್ತೆ ಅವನತ್ತ ನೋಡಿ ಎಂದಳು. ಅವಳ ಮೊಗದ ತುಂಬ ಆತಂಕವೇ ಇತ್ತು. ಅವಳ ಮಾತಿಗೆ ಕೋಪದಿಂದ ಅವಳತ್ತ ಒಮ್ಮೆ ಮುಖ ತಿರುಗಿಸಿ ನೋಡಿದವ ಮತ್ತೆ ದಾರಿ ನೋಡಿದ. ಭಾರ್ಗವ್, ತಪ್ಪಾಗಿ ತಿಳ್ಕೊತಿದೀಯ ನೀನು. ನಾನು ಸ್ಕೂಟಿ ಕಳೆದಿದೆ ಅಂತ ಕಂಪ್ಲೇಂಟ್ ಕೊಟ್ಟಿರೋದು ನಾನು ಎಂದವಳೇ ಅವನಿಗೆ ತನ್ನ ತಪ್ಪಿಲ್ಲ ಎಂದು ಹೇಳುತ್ತಲೇ ಇದ್ದಳು. ಅವಳ ಮಾತು ಅವನಿಗೆ ಕಲ್ಲಿನ ಮೇಲೆ ನೀರು ಸುರಿದಂತೆ. ತನ್ನ ಪಾಡಿಗೆ ತಾನು ಕಾರ್ ಡ್ರೈವ್ ಮಾಡುತ್ತಿದ್ದವ ಯಾವುದೋ ದೊಡ್ಡ ಜಾಗದಲ್ಲಿನ ಬಿಲ್ಡಿಂಗ್ ಮುಂದೆ ಕಾರ್ ನಿಲ್ಲಿಸಿದ. ಸಾಕಷ್ಟು ಕಾರ್, ಬೈಕ್ ನಿಂತಿದ್ದವು ಅಲ್ಲಿ ಆಗಲೇ. ಕಾರಿನಿಂದ ಕೆಳಗಿಳಿದವ ಅವಳು ಕುಳಿತಿದ್ದಲ್ಲಿ ಬಂದು ಕಾರಿನ ಡೋರ್ ತೆಗೆದು ಇಳಿ ಕೆಳಗೆ ಎಂದ. ಕೋಪವಿತ್ತು ಅವನ ಮಾತುಗಳಲ್ಲಿ. ನನ್ನ ಮಾತು ಕೇಳು ಭಾರ್ಗವ್ ಎಂದಳು ಪೂರ್ಣ ಇಳಿಯದೆ. ಈ ಭಾರ್ಗವ್ ಯಾರ ಮಾತನ್ನು ಕೇಳೋದಿಲ್ಲ, ಬಾ ಸುಮ್ಮನೆ ಎಂದವನೇ ಅವಳ ಕೈ ಹಿಡಿದು ಕೆಳಗಿಳಿಸಿ ಮುಂದಿದ್ದ ಮೆಟ್ಟಿಲು ಹತ್ತಿ ನಡೆದ. ಅವನ ಜೊತೆ ಹೋಗಲು ನಿರಾಕರಿಸುತ್ತಲೇ ಅವ ಹಿಡಿದಿದ್ದ ಕೈಯನ್ನು ಬಿಡಿಸಿಕೊಳ್ಳಲು ಕೊಸರಾಡುತ್ತಾ, ಬಿಡು ಭಾರ್ಗವ್, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ನೀನು ನನ್ನನ್ನು ಎಂದಳು. ಅವಳಿಗೆ ಉತ್ತರಿಸದೆ ಬಂದಿದ್ದ ಹಾಲ್ ಒಳಗೆ ನಡೆದನವ. ಸಮಾರಂಭ ನಡೆಯುವ ಚಿಕ್ಕ ಹಾಲ್ ಅದು. ಒಳಗೆ ಹೆಜ್ಜೆ ಇಡುತ್ತಲೇ ಬಾಯಿ ಮುಚ್ಚಿದಳು ಪೂರ್ಣ ಅಲ್ಲಿ ಕುಳಿತಿದ್ದವರನ್ನು ಕಂಡು. ಅವರೆಲ್ಲ ಭಾರ್ಗವನನ್ನು ಕಂಡವರೇ ಮೇಲೆದ್ದು ನಿಂತರು. ಅವ ಅವಳನ್ನು ಕರೆದುಕೊಂಡು ಸ್ಟೇಜ್ ಮೇಲೆ ನಿಂತ. ಇದ್ದ ಸ್ಟೇಜ್ ಮೇಲೆ ಎರಡು ಚೇರ್ ಇದ್ದವು. ಮುಂದೆ ಆ ಊರಿನ ಕೆಲವು ಮುಖ್ಯ ವ್ಯಕ್ತಿಗಳು, ರಾಜಕೀಯದಲ್ಲಿರುವವರು, ಮೆಂಬರ್, ಒಂದಿಬ್ಬರು ಪೊಲೀಸ್, ರೌಡಿಗಳಂತೆ ಕಾಣುವ ಹುಡುಗರು ಎಲ್ಲ ಕುಳಿತಿದ್ದರು. ಅವರೆಲ್ಲ ಭಾರ್ಗವನ ಜೊತೆ ಒಡನಾಟದಲ್ಲಿದ್ದವರು. ಅವಳಿಗೆ ಏನೊಂದೂ ಅರ್ಥವಾಗಲಿಲ್ಲ. ಅವರನ್ನೇ ನೋಡುತ್ತಾ ಭಾರ್ಗವನನ್ನು ನೋಡಿದಳು. ಅವ ಅವರನ್ನೆಲ್ಲ ನೋಡುತ್ತಾ ಅವರಿಗೆ ಕುಳಿತುಕೊಳ್ಳುವಂತೆ ಕೈಯಲ್ಲೇ ಸನ್ನೆ ಮಾಡಿ ಹಿಡಿದಿದ್ದ ಪೂರ್ಣಳ ಕೈಬಿಟ್ಟ.
ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಲ್ವಾ ನೀನು? ಹ್ಞೂ, ನೋಡು ಈಗ ಏನಾಗುತ್ತೆ ಅಂತ. ಸಣ್ಣ ಧ್ವನಿಯಲ್ಲಿ ಎಂದವ ಅವರತ್ತ ತಿರುಗಿ ಜೇಬಿನಲ್ಲಿ ಕೈ ಇಟ್ಟು ನಿಂತವನೇ, ಇವಳು ನನ್ನ ಮಾತಿಗೆ ಒಪ್ಕೋತಿಲ್ಲ, ನನ್ನ ಮಾತನ್ನ ಕೇಳದೇ ಇದ್ದರೆ ಏನಾಗುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಇವಳಿಗೆ ನಾನೇನು ಅನ್ನೋದನ್ನು ತೋರ್ಸೋದಕ್ಕೆ ಕರ್ಕೊಂಡು ಬಂದಿದ್ದೀನಿ ಎಂದು ಪೂರ್ಣಳತ್ತ ಒಮ್ಮೆ ನೋಡಿದ. ಅವಳು ಮೌನಿಯೇ. ಇವಳ ಹೆಸರು ಪೂರ್ಣ ಮಹೇಶ್ವರಿ, ತಂದೆ ಗಿರಿಧರ್, ತಾಯಿ ವರುಣ. ಇವಳು ಮನೆ ಇರೋದು ಎಂದವ ಪೂರ್ಣಳ ಮನೆಯ ಅಡ್ರೆಸ್ ಒದರಿ ಹೇಳಿ, ಯಾರು ಈ ಏರಿಯಾ ಇನ್ಚಾರ್ಜ್ ಎಂದು ಕೇಳಿದ. ಕುಳಿತಿದ್ದವರಲ್ಲಿ ಒಬ್ಬ ಎದ್ದು ನಿಂತು, ಅಣ್ಣ ನಾನೇ, ನನ್ನ ಏರಿಯಾ ಅಣ್ಣ ಅದು ಎಂದವ ಪೂರ್ಣಳ ಮನೆ ಇರುವ ಏರಿಯಾದ ಮೆಂಬರ್. ಅಡ್ರೆಸ್ ಗೊತ್ತಾಗಿದೆ, ಮೇಡಮ್ ನೋಡಿದ್ರೆ ನನ್ನ ಮಾತಿಗೆ ಒಪ್ತಿಲ್ಲ, ಸೊ ಏನು ಮಾಡಬೇಕು ಅಂತ ನಾನು ಹೇಳಬೇಕಿಲ್ಲ ನಿನಗೆ ಎಂದ ಅಲ್ಲೆಲ್ಲೋ ನಿಂತಿದ್ದವನನ್ನು ನೋಡುತ್ತಾ. ಗೊತ್ತಾಯ್ತು ಅಣ್ಣ, ಇವತ್ತಿನಿಂದ ಆ ಮನೆಯಲ್ಲಿ ನೀರು ಕರೆಂಟ್ ಏನೂ ಇರೋದಿಲ್ಲ ಎಂದ. ಅವನ ಮಾತಿಗೆ ಆಘಾತವಾಗಿದ್ದು ಪೂರ್ಣಳಿಗೆ. ಏನು ಹೇಳ್ತಿದ್ದಾರೆ ಭಾರ್ಗವ್ ಅವರು? ಅವನನ್ನೇ ನೋಡಿ ಕೇಳಿದಳು. ಗೊತ್ತಾಗುತ್ತೆ ಇರು, ಸಹಜವಾಗಿಯೇ ಎಂದನಾದರೂ ಅವನ ಮಾತಲ್ಲಿ ಇದ್ದದ್ದು ಅಹಂಕಾರವೇ. ಇವಳು ಸ್ವೀಟ್ ಅಂಗಡಿ ಇಟ್ಕೊಂಡಿದ್ದಾಳೆ, ಮಹೇಶ್ವರಿ ಸ್ವೀಟ್ಸ್, ಆ ಅಂಗಡಿ ಇರೋದು ಎಂದವ ಅಂಗಡಿಯ ಅಡ್ರೆಸ್ ಹೇಳಿದ. ಕುಳಿತವರಲ್ಲಿ ಅದನ್ನು ಕೇಳಿಸಿಕೊಂಡವನೊಬ್ಬ ಎದ್ದು ನಿಂತು, ಆ ಏರಿಯಾ ನನ್ನ ಲೆವೆಲ್ನಲ್ಲಿ ಬರುತ್ತೆ ಭಾರ್ಗವ್, ನೀನು ಏನು ಯೋಚನೆ ಮಾಡಬೇಡ, ನಾಳೆಯಿಂದ ಅಲ್ಲಲ್ಲ ಈಗಿನಿಂದಾನೇ ಆ ಅಂಗಡಿಗೆ ಕರೆಂಟ್ ಸಪ್ಲೈ ಆಗೋದಿಲ್ಲ ಎಂದವ ರಾಜಕೀಯದಲ್ಲಿ ಹೆಸರು ಮಾಡಿರುವವ. ನೋ ನೋ, ಕರೆಂಟ್ ಸಪ್ಲೈ ಅಲ್ಲ, ನನಗೆ ಆ ಅಂಗಡಿನೇ ಮುಚ್ಚಬೇಕು ಎಂದ ಭಾರ್ಗವ್ ಅವನನ್ನೇ ನೋಡುತ್ತಾ. ಹಾಗೇ ಆಗುತ್ತೆ ಎಂದನವ. ಭಾರ್ಗವ್ ಚೀರಿದಳು ಪೂರ್ಣ ತಕ್ಷಣ ಅವನನ್ನೇ ನೋಡುತ್ತಾ. ಏಯ್ ಎಂದು ಕುಳಿತಿದ್ದವರೆಲ್ಲ ಚೀರಿ ಎದ್ದು ನಿಂತರು ಅವಳನ್ನೇ ನೋಡುತ್ತಾ. ನಡುಗಿಬಿಟ್ಟಳು ಹುಡುಗಿ ಅವರೆಲ್ಲರ ವರ್ತನೆಗೆ. ಹೇ, ಇಷ್ಟೊಂದು ಹೆದರಿಸಬೇಡಿ ಅವಳನ್ನು, ಅವಳು ಈ ಭಾರ್ಗವ್ ಶರ್ಮನ ಹೆಂಡತಿ ಆಗೋಳು ಅವಳನ್ನೇ ನೋಡುತ್ತಾ ಎಂದವನ ತುಟಿಯಂಚಲ್ಲಿ ನಗುವಿತ್ತು. ಅಣ್ಣ, ಅತ್ತಿಗೆನಾ ಇವರು? ಮತ್ತೆ ಮೊದಲೇ ಹೇಳಬೇಕಿತ್ತು ತಾನೆ ಎಂದ ಮುಂದೆ ಕುಳಿತಿದ್ದವರಲ್ಲಿ ಒಬ್ಬ. ಅವ ಭಾರ್ಗವನಿಗಿಂತ ವಯಸ್ಸಿನಲ್ಲಿ ಚಿಕ್ಕವ, ಅವನ ಗೆಳೆಯನಂತಿದ್ದ. ಅವಳು ನಿಮ್ಮ ಅತ್ತಿಗೆ ಆಗೋದಕ್ಕೆ ಒಪ್ಕೋತಿಲ್ಲ, ಅವಳನ್ನ ಒಪ್ಪಿಸ್ಬೇಕು ಅಂದರೆ ನಾನು ಈ ದಾರಿಗೆ ಬರಲೇಬೇಕು ಎಂದ ಭಾರ್ಗವ್ ಅವನನ್ನೇ ನೋಡುತ್ತಾ. ನನ್ನ ಅಂಗಡಿಗೆ ಏನಾದರೂ ತೊಂದರೆ ಆದರೆ ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಭಾರ್ಗವ್ ಎಚ್ಚರಿಸಿದಳು ಪೂರ್ಣ ಕೋಪದಲ್ಲಿ. ಮದುವೆಗೆ ಒಪ್ಕೋ, ನಿನಗೆ ಯಾವ ತೊಂದರೆನೂ ಆಗೋದಿಲ್ಲ. ಇಲ್ಲ ಅಂದರೆ ನಾನೇನೂ ಮಾಡೋಕ್ಕಾಗೋದಿಲ್ಲ ಪೂರ್ಣ. ನನ್ನ ಕಡೆಯವರು ಏನು ಬೇಕಾದರೂ ಮಾಡಬಹುದು, ಅದನ್ನೆಲ್ಲ ಮಾಡಿದ್ದು ನಾನಲ್ಲ ಅಂತ ಪ್ರೂವ್ ಮಾಡೋಕ್ಕೆ ನನಗೆ ಸಮಯನೇ ಬೇಕಿಲ್ಲ ಎಂದ ಭಾರ್ಗವ್ ಎರಡು ಹೆಜ್ಜೆ ಮುಂದಿಟ್ಟು ಅಲ್ಲಿದ್ದ ಚೇರಿನಲ್ಲಿ ಕುಳಿತ ಕಾಲಿನ ಮೇಲೆ ಕಾಲು ಹಾಕಿಕೊಂಡು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.